ಆಪ್ಕಿ ಪೂಂಜಿ ಆಪ್ಕಾ ಅಧಿಕಾರ್. ನಿಮ್ಮ ಹಣ ನಿಮ್ಮ ಹಕ್ಕು. ಸೇವಿಂಗ್ಸ್, ಕಷ್ಟಪಟ್ಟು ಗಳಿಸಿದ ಹಣವನ್ನ ಸಂಗ್ರಹವಾಗಿಡೋದು, ಮಕ್ಕಳ ಭವಿಷ್ಯವನ್ನ ಭದ್ರಪಡಿಸುವ ಉಳಿತಾಯ, ವೃದ್ಧರಿಗೆ ಆಧಾರವಾಗಿ ಬದಲಾಗುವ ಉಳಿತಾಯ ಮತ್ತು ರೈತನಿಂದ ಹಿಡಿದು ಕೆಲಸಗಾರನವರೆಗೆ ಪ್ರತಿಯೊಬ್ಬ ವ್ಯಕ್ತಿಗೂ ಭರವಸೆ ತರುವ ಉಳಿತಾಯ. ಆದರೆ ಕೆಲವೊಮ್ಮೆ ಈ ಉಳಿತಾಯಗಳು ನಿಮಗೆ ಹಿಂತಿರುಗೋದಿಲ್ಲ. ಬ್ಯಾಂಕ್ ಖಾತೆ ಹತ್ತು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಕಾಲ ನಿಷ್ಕ್ರಿಯವಾಗಿದ್ರೆ ಹಣವನ್ನ ಕ್ಲೈಮ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಏಳು ವರ್ಷಗಳವರೆಗೆ ಲಾಭಾಂಶವನ್ನ ಪಡೀತಿದ್ರೆ ಲಾಭಾಂಶ ಮತ್ತು ಸಂಬಂಧಿತ ಷೇರುಗಳನ್ನ ಕಾರ್ಪೊರೇಟ್ ವ್ಯವಹಾರಗಳ ಸಚಿವಾಲಯದ ಅಡಿಯಲ್ಲಿ ಸ್ಥಾಪಿಸಲಾದ ಹೂಡಿಕೆದಾರರ ಶಿಕ್ಷಣ ಮತ್ತು ರಕ್ಷಣಾ ನಿಧಿಗೆ ಐಇಪಿಎಫ್ಗೆ ವರ್ಗಾಯಿಸಲಾಗುತ್ತೆ. ವಿಮಾ ಮುಕ್ತಾಯದ ಆದಾಯ, ಬಾಕಿ ಇರೋ ಮ್ಯೂಚುವಲ್ ಫಂಡ್ ಪಾವತಿಗಳು ಮತ್ತು ಪಿಂಚಣಿ ಕೊಡುಗೆಗಳು ಕೂಡ ಕ್ಲೈಮ್ ಮಾಡದೆ ಉಳಿಬಹುದು. ಇವುಗಳನ್ನ ಅನ್ಕ್ಲೈಮ್ಡ್ ಸ್ವತ್ತುಗಳು ಅಂತ ಕರೆಯಲಾಗುತ್ತೆ. ನೀವು ಇವುಗಳನ್ನ ಹೇಗೆ ಮರುಪಡೆಯಬಹುದು ಅಂತ ನೋಡೋಣ. Unclaimed bank accounts, depositor education and awareness fund. ನಿಮ್ಮ ಬ್ಯಾಂಕ್ ಖಾತೆಯು ಹತ್ತು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಕಾಲ ನಿಷ್ಕ್ರಿಯವಾಗಿದ್ರೆ ಅದನ್ನ ಅನ್ಕ್ಲೈಮ್ಡ್ ಖಾತೆ ಅಂತ ಪರಿಗಣಿಸಲಾಗುತ್ತೆ. ಬಾಕಿ ಹಣವನ್ನ ಭಾರತೀಯ ರಿಸರ್ವ್ ಬ್ಯಾಂಕ್ ಆರ್ಬಿಐ ಸ್ಥಾಪಿಸಿದ Depositor Education and Awareness Fund D E A ನಿಧಿಗೆ ವರ್ಗಾಯಿಸಲಾಗುತ್ತೆ. ಚಿಂತಿಸಬೇಡಿ, ಈ ಹಣ ನಿಮ್ಮ ಹೆಸರಲ್ಲಿ ಸುರಕ್ಷಿತವಾಗಿರುತ್ತೆ. ಪ್ರಕ್ರಿಯೆಯೂ ಸರಳವಾಗಿದೆ. ಆರ್ಬಿಐನ ಉದ್ಗಮ್ ಪೋರ್ಟಲ್ಗೆ ಭೇಟಿ ನೀಡಿ ಮತ್ತು ವಿವರಗಳನ್ನು ಪರಿಶೀಲಿಸಿ. ನಿಮ್ಮ ಖಾತೆ ಕಾಣಿಸ್ಕೊಂಡ್ರೆ ನಿಮ್ಮ ಬ್ಯಾಂಕ್ ಶಾಖೆಗೆ ಭೇಟಿ ನೀಡಿ ಕೆವೈಸಿ ಪೂರ್ಣಗೊಳಿಸಿ ನಿಮ್ಮ ಹಣವನ್ನ ಬಡ್ಡಿಯೊಂದಿಗೆ ಹಿಂತಿರುಗಿಸಲಾಗುತ್ತೆ. ನಿಮ್ಮ ಖಾತೆ ಕಾಣಿಸದಿದ್ರೆ ಪಾಸ್ಬುಕ್ಗಳು ಅಥವಾ ಸ್ಟೇಟ್ಮೆಂಟ್ಗಳಂತ ನಿಮ್ಮ ಹಳೆಯ ದಾಖಲೆಗಳನ್ನು ಹುಡುಕಿ ಮತ್ತು ಅವುಗಳನ್ನು ನಿಮ್ಮ ಬ್ಯಾಂಕ್ ಶಾಖೆಗೆ ಕೊಂಡೊಯ್ಯಿರಿ. ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಲು ನಿಮ್ಮ ಬ್ಯಾಂಕ್ ನಿಮಗೆ ಸಹಾಯ ಮಾಡುತ್ತೆ. Unclaimed dividends and shares, Investor Education and Protection Fund. ಲಾಭಾಂಶ ಅಥವಾ ಷೇರುಗಳನ್ನ ಏಳು ವರ್ಷಗಳವರೆಗೆ ಕ್ಲೈಮ್ ಮಾಡದಿದ್ರೆ ಅವುಗಳನ್ನ ಕಾರ್ಪೊರೇಟ್ ವ್ಯವಹಾರಗಳ ಸಚಿವಾಲಯದ ಅಡಿಯಲ್ಲಿ ಸ್ಥಾಪಿಸಲಾದ ಹೂಡಿಕೆದಾರರ ಶಿಕ್ಷಣ ಮತ್ತು ರಕ್ಷಣಾ ನಿಧಿಗೆ ಐಇಪಿಎಫ್ಗೆ ವರ್ಗಾಯಿಸಲಾಗುತ್ತೆ. ಇವುಗಳು ಸುರಕ್ಷಿತವಾಗಿರುತ್ತವೆ ಮತ್ತು ನಿಮಗೆ ಹಿಂತಿರುಗಿಸಬಹುದು. ಪ್ರಕ್ರಿಯೆಯು ಸರಳವಾಗಿದೆ. ಐಇಪಿಎಫ್ಎ ಡಾಟ್ ಜಿಒವಿ ಡಾಟ್ ಇನ್ಗೆ ಭೇಟಿ ನೀಡಿ ಮತ್ತು ಹೆಸರು ಅಥವಾ ಪಾನ್ ಮೂಲಕ ಹುಡುಕಿ. ನಿಮ್ಮ ವಿವರಗಳು ಕಾಣಿಸಿಕೊಂಡ್ರೆ ಎಂಸಿಎ ಡಾಟ್ ಜಿಒವಿ ಡಾಟ್ ಇನ್ನಿಂದ ಐಇಪಿಎಫ್ ಫೈವ್ ಫಾರ್ಮ್ ಅನ್ನ ಭರ್ತಿ ಮಾಡಿ. ಕ್ಲೈಂಟ್ ಮಾಸ್ಟರ್ ಪಟ್ಟಿ, ಷೇರು ಪ್ರಮಾಣಪತ್ರ, ಡಿಮ್ಯಾಟ್ ಹೇಳಿಕೆ, ಐಡಿ ಪುರಾವೆ ಮತ್ತು ರದ್ದಾದ ಚೆಕ್ನಂತಹ ಅಗತ್ಯ ದಾಖಲೆಗಳನ್ನು ಒದಗಿಸಿ. ಫಾರ್ಮ್ ಅನ್ನ ಸಲ್ಲಿಸಿದ ನಂತರ ಸೇವಾ ವಿನಂತಿ ಸಂಖ್ಯೆ ಎಸ್ಆರ್ಎನ್ ಅನ್ನ ಗಮನಿಸಿ ಮತ್ತು ನಿಮ್ಮ ದಾಖಲೆಗಳನ್ನು ಕಂಪನಿಯ ನೋಡಲ್ ಅಧಿಕಾರಿಗೆ ಕಳಿಸಿ. ಅಂಚೆ ರಶೀದಿಯನ್ನ ಎಂಸಿಎ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಿ. ಪರಿಶೀಲನೆ ಪೂರ್ಣಗೊಂಡ ನಂತರ ನಿಮ್ಮ ಲಾಭಾಂಶಗಳು ಮತ್ತು ಷೇರುಗಳನ್ನು ನಿಮಗೆ ಹಿಂತಿರುಗಿಸಲಾಗುತ್ತೆ.
ಅನ್ಕ್ಲೈಮ್ಡ್ ಇನ್ಶೂರೆನ್ಸ್ ವಿಮೆಯಲ್ಲೂ ಕೂಡ ಮುಕ್ತಾಯದ ಆದಾಯ, ಬದುಕುಳಿಯುವ ಪ್ರಯೋಜನಗಳು, ಮರಣದ ಹಕ್ಕುಗಳು ಅಥವಾ ಮರುಪಾವತಿಗಳು ಸಾಮಾನ್ಯವಾಗಿ ಹನ್ನೆರಡು ತಿಂಗಳು ಅಥವಾ ಅದಕ್ಕಿಂತ ಹೆಚ್ಚು ಕಾಲ ಬಾಕಿ ಉಳಿದಿರುತ್ತವೆ. ಇದು ಸಾಮಾನ್ಯವಾಗಿ ನಾಮಿನಿಗೆ ತಿಳಿದಿಲ್ಲದಿದ್ದಾಗ ಅಥವಾ ಬ್ಯಾಂಕ್ ವಿವರಗಳು ಬದಲಾದಾಗ ಸಂಭವಿಸುತ್ತೆ. ಈ ಪ್ರಕ್ರಿಯೆಯು ಸರಳವಾಗಿದೆ. ನಿಮ್ಮ ವಿಮಾ ಕಂಪನಿಯ ವೆಬ್ಸೈಟ್ ಅಥವಾ I R D A I portal W W W dot Bima Bharosa dot I R D A I dot G O V dot ಇನ್ಗೆ ಭೇಟಿ ನೀಡಿ. ಅನ್ಕ್ಲೈಮ್ಡ್ ಅಮೌಂಟ್ ವಿಭಾಗಕ್ಕೆ ಹೋಗಿ ನಿಮ್ಮ ವಿಮಾ ಕಂಪನಿಯನ್ನ ಆಯ್ಕೆ ಮಾಡಿ ಮತ್ತು ಪಾಲಿಸಿ ಸಂಖ್ಯೆ, ಹೆಸರು ಮತ್ತು ಜನ್ಮ ದಿನಾಂಕವನ್ನ ಬಳಸಿಕೊಂಡು ಹುಡುಕಿ. ಕ್ಲೈಮ್ ಮಾಡೋಕೆ ನಿಮ್ಮ ವಿಮಾ ಕಂಪನಿಯನ್ನ ಸಂಪರ್ಕಿಸಿ. ಐಡಿ ಪ್ರೂಫ್, ಬ್ಯಾಂಕ್ ವಿವರಗಳು ಮತ್ತು ಕ್ಲೈಮ್ ಫಾರ್ಮ್ ಅನ್ನು ಒದಗಿಸಿ. ಮರಣದ ಕ್ಲೈಮ್ಗಾಗಿ ಮರಣ ಪ್ರಮಾಣಪತ್ರ ಮತ್ತು ಸಂಬಂಧದ ಪುರಾವೆಗಳನ್ನು ಒದಗಿಸಿ. ಪಾಲಿಸಿ ದಾಖಲೆ ಕಳೆದೋದ್ರೆ ಪರಿಹಾರದ ಬಾಂಡ್ ನೀಡಬಹುದು. ಒಂದು ವೇಳೆ ವಿಮಾ ಮೊತ್ತವು ಹತ್ತು ವರ್ಷಗಳವರೆಗೆ ಕ್ಲೈಮ್ ಮಾಡದೆ ಉಳಿದಿದ್ರೆ ಅದನ್ನ Senior Citizens Welfare Fund S C W ಎಫ್ಗೆ ವರ್ಗಾಯಿಸಲಾಗುತ್ತೆ. ಆದರೆ ಅಲ್ಲಿಂದ ಕೂಡ ಅದನ್ನ ಇಪ್ಪತ್ತೈದು ವರ್ಷಗಳವರೆಗೆ ಕ್ಲೈಮ್ ಮಾಡಬಹುದು. ಯಾವಾಗಲೂ ನೆನ್ಪಿಡಿ, ನಿಮ್ಮ ನಾಮಿನಿಗೆ ತಿಳಿಸಿ, ನಿಮ್ಮ ವಿವರಗಳನ್ನು ನವೀಕರಿಸಿ ಮತ್ತು ನಿಮ್ಮ ಪಾಲಿಸಿ ದಾಖಲೆಗಳನ್ನು ಸುರಕ್ಷಿತವಾಗಿ ಸಂಗ್ರಹಿಸಿ. ಅನ್ಕ್ಲೈಮ್ಡ್ ಮ್ಯೂಚುವಲ್ ಫಂಡ್ಸ್ ಬ್ಯಾಂಕ್ ವಿವರಗಳನ್ನು ನವೀಕರಿಸುವುದು ಅಥವಾ ಚೆಕ್ ನಿಮ್ಮ ವಿಳಾಸವನ್ನ ತಲುಪದಿರುವುದು ಹೆಚ್ಚಾಗಿ ಸಂಭವಿಸುತ್ತೆ. ಅಂಥ ಸಂದರ್ಭಗಳಲ್ಲಿ ಮ್ಯೂಚುವಲ್ ಫಂಡ್ ಮೊತ್ತವು ಕ್ಲೈಮ್ ಮಾಡದೆಯೇ ಉಳಿಯುತ್ತೆ. ಈ ಪ್ರಕ್ರಿಯೆಯು ಸರಳವಾಗಿದೆ. ನಿಮ್ಮ ಮ್ಯೂಚುವಲ್ ಫಂಡ್ ಕಂಪನಿಯ ವೆಬ್ಸೈಟ್ ಅಥವಾ ರಿಜಿಸ್ಟ್ರಾರ್ ಮತ್ತು ಟ್ರಾನ್ಸ್ಫರ್ ಏಜೆಂಟ್ ಆರ್ಟಿಎ ವೆಬ್ಸೈಟ್ಗೆ ಭೇಟಿ ನೀಡಿ ಮತ್ತು ಅನ್ಕ್ಲೈಮ್ಡ್ ಮ್ಯೂಚುವಲ್ ಫಂಡ್ಸ್ ಅಡಿಯಲ್ಲಿ ಹುಡುಕಿ. ಅಥವಾ ನಿಷ್ಕ್ರಿಯ ಅಥವಾ ಕ್ಲೈಮ್ ಮಾಡದ ಮೊತ್ತಗಳಿಗಾಗಿ ಎಂಎಫ್ ಸೆಂಟ್ರಲ್ ವೆಬ್ಸೈಟ್ನಲ್ಲಿ ಲಭ್ಯವಿರುವ ಎಸ್ಇಬಿಐ ಮಿತ್ರ ಪೋರ್ಟಲ್ನಲ್ಲಿ ಪರಿಶೀಲಿಸಿ. ಕ್ಲೈಮ್ ಫಾರ್ಮ್ ಅನ್ನ ಭರ್ತಿ ಮಾಡಿ ಅದನ್ನ ಫಂಡ್ ಹೌಸ್ ಅಥವಾ ರಿಜಿಸ್ಟ್ರಾರ್ಗೆ ಸಲ್ಲಿಸಿ. ಪರಿಶೀಲನೆ ಪೂರ್ಣಗೊಂಡ ನಂತರ ನಿಮ್ಮ ಹಣವನ್ನ ಗಳಿಸಿದ ಯಾವುದೇ ಲಾಭದೊಂದಿಗೆ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗುತ್ತೆ. ಭವಿಷ್ಯಕ್ಕಾಗಿ ನಿಮ್ಮ ಕೆವೈಸಿ, ಬ್ಯಾಂಕ್ ವಿವರಗಳು ಮತ್ತು ವಿಳಾಸವನ್ನ ಯಾವಾಗಲೂ ನವೀಕರಿಸಿ. ಅನ್ಕ್ಲೈಮ್ಡ್ ಪೆನ್ಷನ್ ಸ್ಕೀಮ್ಸ್ ಕೆಲವೊಮ್ಮೆ ಎನ್ಪಿಎಸ್ ಅಥವಾ ಎನ್ಪಿಎಸ್ ಲೈಟ್ಗೆ ಮಾಡಿದ ಕೊಡುಗೆಗಳು ನಿಮ್ಮ ಪಿಆರ್ಎಎನ್ ಖಾತೆಗೆ ಜಮಾ ಆಗೋದಿಲ್ಲ ಅಥವಾ ಪಿಆರ್ಎಎನ್ ಎಂದಿಗೂ ಜನರೇಟ್ ಆಗೋದಿಲ್ಲ. ಆದಾಗ್ಯೂ ಹಣವು ನಿಮ್ಮ ಹೆಸರಿನಲ್ಲಿ ಸುರಕ್ಷಿತವಾಗಿರುತ್ತೆ. ಪ್ರಕ್ರಿಯೆಯು ಸರಳವಾಗಿದೆ. ನಿಗದಿತ ಕ್ಲೈಮ್ ಫಾರ್ಮ್ ಅನ್ನ ಭರ್ತಿ ಮಾಡಿ, ಪಿಆರ್ಎಎನ್ ವಿವರಗಳು, ಗುರುತಿನ ಪುರಾವೆ ಮತ್ತು ಪಾವತಿ ರಶೀದಿಯಂತಹ ದಾಖಲೆಗಳನ್ನು ಒದಗಿಸಿ. ಪಿಎಫ್ಆರ್ಡಿಎ ನಿಮ್ಮ ಕ್ಲೈಮ್ ಅನ್ನು ಪರಿಶೀಲಿಸುತ್ತೆ ಮತ್ತು ಅಗತ್ಯವಿದ್ರೆ ಸಂಬಂಧಪಟ್ಟ ಪಾಯಿಂಟ್ ಆಫ್ ಪ್ರೆಸೆನ್ಸ್ ಸೇವಾ ಪೂರೈಕೆದಾರರ ಪಿಒಪಿ ಎಸ್ಪಿ ಮೂಲಕ ಅದನ್ನು ಪರಿಶೀಲಿಸುತ್ತೆ. ಪರಿಶೀಲನೆ ಪೂರ್ಣಗೊಂಡ ನಂತರ ನಿಮ್ಮ ಕೊಡುಗೆಗಳು ಯಾವುದೇ ಅರ್ಹ ಪರಿಹಾರದೊಂದಿಗೆ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತೆ.
ಇದರರ್ಥ ನಿಮ್ಮ ಪಿಂಚಣಿ ಉಳಿತಾಯವು ಸುರಕ್ಷಿತವಾಗಿದೆ ಮತ್ತು ನಿಮಗೆ ಹಿಂತಿರುಗಿಸಬಹುದು. ಬ್ಯಾಂಕ್ ಖಾತೆಗಳು, ಲಾಭಾಂಶಗಳು, ವಿಮೆ, ಮ್ಯೂಚುವಲ್ ಫಂಡ್ಗಳು, ಪಿಂಚಣಿಗಳು, ಈ ಎಲ್ಲ ಉಳಿತಾಯಗಳು ನಿಮಗೆ ಸೇರಿವೆ ಮತ್ತು ಅವುಗಳನ್ನು ಮರಳಿ ಪಡೆಯಬಹುದು. ಈ ಉದ್ದೇಶದಿಂದ ಭಾರತ ಸರ್ಕಾರ ಈ ವಿಶೇಷ ಅಭಿಯಾನವನ್ನ ಪ್ರಾರಂಭಿಸಿದೆ. ನಿಮ್ಮ ಹಣ ನಿಮ್ಮ ಹಕ್ಕು. ಇಂದೇ ಪರಿಶೀಲಿಸಿ, ನಿಮ್ಮ ಕ್ಲೈಮ್ ಮಾಡಿ, ನಿಮ್ಮ ಕುಟುಂಬದ ಭವಿಷ್ಯವನ್ನ ಸುರಕ್ಷಿತಗೊಳಿಸಿ. ಭಾರತ ಸರ್ಕಾರದ ಹಣಕಾಸು ಸಚಿವಾಲಯದ ಹಣಕಾಸು ಸೇವೆಗಳ ಇಲಾಖೆಯಿಂದ ಸಾರ್ವಜನಿಕ ಹಿತಾಸಕ್ತಿಗಾಗಿ ಹೊರಡಿಸಲಾಗಿದೆ.